ಹಾಯ್, ನಮಸ್ತೆ. ಜಿ ಕೆ ಟ್ರೇಡರ್ಸ್ನ G K Jackpot ವೇದಿಕೆಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಂದು ಈ ವೇದಿಕೆಯಲ್ಲಿ ಜಿ ಕೆ ಜಾಕ್ಪಾಟ್ನ ಮೂರನೇ ಡ್ರಾ ನಡೆಯಲಿದೆ. ಇಂದಿರುವ ಬಹುಮಾನ ಕಳೆದ ತಿಂಗಳು ನಾವು ಲಾಂಚ್ ಮಾಡಿರುವಂತಹ L G Essential Series brand new eight K G washing ಮಿಷನನ್ನು ಕೊಡ್ತಾ ಇದ್ದೇವೆ. ಪ್ರತಿ ಮನೆಗೂ ಇದೊಂದು ಅತ್ಯಂತ ಅಗತ್ಯವಿರುವಂತಹ ಪ್ರಾಡಕ್ಟ್ ಆಗಿದೆ. ನಮ್ಮ ದಿನದ ಕೆಲಸವನ್ನು ಅತ್ಯಂತ ಕಡಿಮೆ ಸಮಯದಲ್ಲಿ ಮುಗಿಸುವಂತಹ ಒಂದು ಅತ್ಯಗತ್ಯ ಪ್ರಾಡಕ್ಟ್ ಆಗಿರುವುದರಿಂದ ನಾವು ವಾಷಿಂಗ್ ಮಿಷಿನನ್ನು ಮೂರನೇ ಡ್ರಾ ವಿನ್ನರಿಗೆ ಕೊಡಲು ಉದ್ದೇಶಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಪ್ರೈಸ್ಗಳು ಮತ್ತು ಹೆಚ್ಚು ಗೆಲುವುಗಳು ನಿಮ್ಮನ್ನು ಕಾಯ್ತಾ ಇದೆ. ಈಗ ನಾವೆಲ್ಲರೂ ಕಾಯ್ತಾ ಇರುವಂತಹ ಕ್ಷಣ ಬಂದಿದೆ. ಹೃದಯದ ತಾಳ ಹೆಚ್ಚಾಗಿದೆ. ಎಲ್ಲರ ಕಣ್ಣು ಒಂದೇ ಕಡೆ, ಜಿ ಕೆ ಜಾಕ್ಪಾಟ್ನ ಕಡೆ. ಜಿ ಕೆ ಜಾಕ್ಪಾಟ್ನ ಇವತ್ತಿನ ಭಾಗ್ಯಶಾಲಿ ಯಾರು ಅಂತ ನೋಡುವ ಸಮಯ. ಮೂರನೇ winner, L G washing machine ಗೆಲ್ಲುವ ವಿನ್ನರ್ ಯಾರು ಅಂತ ನೋಡೋ ಸಮಯ ನೋಡೋಣ. ಅದಕ್ಕೋಸ್ಕರ ನಮ್ಮ ಜೊತೆಗೆ ಇಂದು ಈ ಮೂರನೇ ವಿನ್ನರನ್ನು ಆಯ್ಕೆ ಮಾಡಲು ಬಂದಿದ್ದಾರೆ ಮಲಬಾರ್ ಚಿಪ್ಸ್ ಕಕ್ಕಿಂಜೆ ಚಿಪ್ಸ್ ಮೂಲಕ ಹೆಸರುವಾಸಿಯಾಗಿರುವಂತಹ, ಬೇಕರಿಗಳಲ್ಲಿ ಉತ್ತಮ ಹೆಸರು ಗಳಿಸಿರುವಂತಹ ಮಿಸ್ಟರ್ ಮನ್ಸೂರ್. ಪ್ಲೀಸ್ ಬನ್ನಿ.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಾಯಿನನ್ನು ಸೆಲೆಕ್ಟ್ ಮಾಡಿ ಇವತ್ತಿನ ಭಾಗ್ಯಶಾಲಿ ಯಾರು ಅಂತೇಳಿ ಆಯ್ಕೆ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕ್ಯಾಮ್ರಾ ಕಡೆ ನೋಡಿ, ಕ್ಯಾಮ್ರಾ ಕಡೆ ನೋಡಿ. ಕಾರ್ಡ್ ನಂಬರ್ ನಾಲ್ನೂರ ಒಂಬತ್ತು, ಫೋರ್ ಝೀರೋ ನೈನ್, ನಾಲ್ಕು ಝೀರೋ ಒಂಬತ್ತು. ವಿನ್ನರ್ ಯಾರು ಅಂತೇಳಿ ಇನ್ನು ಸ್ವಲ್ಪ ಸಮಯದಲ್ಲಿ ನಾವು ಅಪ್ಡೇಟ್ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿ ನಮ್ಮ ಈ ಮೂರನೇ ಡ್ರಾದ ಭಾಗ್ಯಶಾಲಿಯನ್ನು ಆಯ್ಕೆ ಮಾಡುವ ಮೂಲಕ ನಮ್ಮ ಜೊತೆಗೆ ಸಹಕರಿಸಿದ ಮನ್ಸೂರ್ ಅವರ ಉಪಸ್ಥಿತಿಗೆ ಧನ್ಯವಾದಗಳು. ಇವತ್ತಿನ ವಿನ್ನರ್ ನಾಲ್ನೂರ ಒಂಬತ್ತು ಯಾರು ಅಂತ ನೋಡೋಣ.
ಕಾಯಿನ್ ನಂಬರ್ ನಾಲ್ನೂರ ಒಂಬತ್ತು, ಧೃತಿ ಧೃತಿ ಕುಮ್ರಾಡಿ. ಅಭಿನಂದನೆಗಳು ಧೃತಿ ಅವರಿಗೆ. ಜಿ ಕೆ ಜಾಕ್ಪಾಟ್ನ ಮೂರನೇ ಡ್ರಾದ ವಿನ್ನರ್ ಆಗಿದ್ದೀರಾ. ಅಭಿನಂದನೆಗಳು ಧೃತಿಯವರೇ. ಇನ್ನೂ ದೊಡ್ಡ ಬಹುಮಾನಗಳು ನಿಮ್ಮನ್ನು ಕಾಯ್ತಾ ಇದೆ. ಇವತ್ತು ಗೆಲ್ಲದೆ ಇರುವವರು ನಿರಾಶೆ ಬೇಡ, ಮುಂದೆ ಇದಕ್ಕಿಂತ ಉತ್ತಮವಾದ ಗಿಫ್ಟನ್ನು ನೀವು ಗೆಲ್ಲುವ ಸಾಧ್ಯತೆ ಇದೆ. ಜಿ ಕೆ ಜಾಕ್ಪಾಟ್ನ ನಾಲ್ಕನೇ ಡ್ರಾಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.